Good morning. ಇವತ್ತು ನಾನು Tarakari Sambar ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಂತ ಪದಾರ್ಥಗಳು ನೋಡಿ. ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಆಲೂಗಡ್ಡೆ ಇದ್ರೆ ಹಾಕ್ಕೋಬೋದು, ಆಲೂಗಡ್ಡೆ ಇದ್ರೆ ಕೂಡ ನಾನು ಹಾಕೋದಿಲ್ಲ. ಬೀನ್ಸು ಕ್ಯಾರೆಟು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿದ್ದೀನಿ, 2 ಟೊಮೊಟೊ ಕಟ್ ಮಾಡಿದ್ದೀನಿ. ಇಲ್ಲಿ ಬೇಳೆ 2 ಲೋಟ ಬೇಳೆ ಹಾಕ್ಕೊಂಡಿದ್ದೀನಿ, ನೆನೆಯೋಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ನೋಡಿ, ಸಾಂಬಾರು ಮಾಡೋಕೆ ಎಣ್ಣೆ ಹಾಕ್ತಾಯಿದ್ದೀನಿ, 2 ಸ್ಪೂನು. ಈಗ ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೆಲ್ಲ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಚೆನ್ನಾಗಿ ಬಾಡಿಸ್ಬೇಕು, ಹಸಿ ವಾಸನೆ ಹೋಗೋ ತನಕ. ಈಗ ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಟೊಮೆಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಟೊಮೆಟೊ ಹಣ್ಣು ಸ್ಮೂತ್ ಆಗಬೇಕಂತ. ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಆ ಟೊಮೆಟೊ ಹಣ್ಣೆಲ್ಲ ಸ್ಮೂತ್ ಆಗಬೇಕು. ಸೈಡಿಗೆ ಇದು ಮುಚ್ಚಳ ಮುಚ್ಚಿ ಒಂದು ಸೆಕೆಂಡ್ ಬಿಟ್ಬಿಡೋಣ. ನೋಡಿ, ಒಂದು ಸೆಕೆಂಡ್ ಬಿಟ್ಟಿದ್ವಲ್ಲ, ಚೆನ್ನಾಗಿ ಸ್ಮೂತ್ ಆಗಿದೆ ಟೊಮೆಟೊ ಎಲ್ಲ. ಈಗ ಬೀನ್ಸು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಬೀನ್ಸು ಕ್ಯಾರೆಟ್ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು 5 ನಿಮಿಷ ಬಿಡಬೇಕಾಗ್ತೈತಿ. ತುಂಬ ಸಿಂಪಲ್ ನೋಡಿ ಸಾಂಬಾರು. ಈಗ ಮುಚ್ಚಿ ಒಂದು 5 ನಿಮಿಷ ಬಿಡೋಣ. ನೋಡ್ತಾ ಇರ್ಬೋದು, 5 ನಿಮಿಷ ಆಗಿದೆ. ಈಗ ನೋಡೋಣ ತೆಗೆದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ಎಲ್ಲವೂ. ಈಗ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೆ, ಚೆನ್ನಾಗಿ ಕಟ್ ಮಾಡಿ ತೊಳೆದು ಕಟ್ ಮಾಡಿಟ್ಟಿದ್ದೀನಿ ಸಣ್ಣಾಗಿ. ಈಗ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಬೇಳೆ ಕೂಡ ಹಾಕ್ತಾಯಿದ್ದೀನಿ ನಾನು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಬೇಳೆ ತೊಳೆದು ಒಂದು ಅರ್ಧ ತಾಸು ನಾನು ಸೈಡ್ಗೆ ಇಟ್ಕೊಂಡಿದ್ದೆ. ಈಗ ಹಾಕ್ತಾಯಿದ್ದೀನಿ 2 ಲೋಟ. ನೀವು ಗಟ್ಟಿಗೆ ಆದರೂ ಮಾಡ್ಕೋಬೋದು, ನೀರಾದರೂ ಮಾಡ್ಕೋಬೋದು. ಚಿಕ್ಕ ಟೀ ಕೂಡ ಲೋಟ್ಲಿಂದ 2 ಲೋಟ ಹಾಕಿದ್ದೀನಿ. ಚೆನ್ನಾಗಿ ತಿರುವೋಣ. ಅವಾಗ ಸ್ವಲ್ಪ ಉಪ್ಪು ಹಾಕಿದ್ನಿ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೀನಿ, ಅವಾಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಈಗ ನಾವು ಎಷ್ಟು ನೀರು ಬೇಕಾಗ್ತದೆ ಅಷ್ಟು ನೀರು ಹಾಕಿ ಬೇಕಾಗ್ತದೆ. ಇಷ್ಟ ಅಂತಲ್ಲ, ನಿಮ್ಗೆ ಅದಕ್ಕೆ ನೀರು ಸಾಂಬಾರು ಎಷ್ಟು ಮಾಡ್ಕೊಂತಾರೆ ಅಷ್ಟು ನೀರು ಹಾಕಿ ಬೇಕಾಗ್ತದೆ. ನಾನು ಒಂದು ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಖಾರ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ನೀರು ಹಾಕಿ ನಾನೀಗ ಒಂದು ಸೆಕೆಂಡ್ ಬಿಡೋಣ ಇದನ್ನ ಹಂಗೆ. ನೋಡಿ, 2 ನಿಮಿಷ ಆಗಿದೆ, ತೆಗೆದು ನೋಡೋಣ. ಈಗ ಈ ಟೈಮ್ ಈಗ ನಾನು ನೀರು ಹಾಕ್ತಾ ಇದ್ದೀನಿ. 4 ಲೋಟ ನೀರು ಹಾಕಿದ್ದೀನಿ, ಸಾಕಾಗ್ತದೆ ಇಷ್ಟು. ಇಜಲ್ ಹಾಕೋಣ, 3 ಇಜಲ್ ಹಾಕೋಣ, 3 ಇಜಲು. ನೋಡಿ, 4 ಇಜಲ್ ಹಾಕಿ 3 ಇಜಲ್ ಹಾಕಿದ್ದೀನಿ, ಚೆನ್ನಾಗಾಗಿದೆ. ಈಗ ನಾನು ಹುಂಚೆಹಣ್ಣು ತೊಗೊಂಡಿದ್ನಿ, ಮೊದಲಿಗೆ ಒಂದು ಅರ್ಧ ತಾಸು ನೆನೆ ಹಾಕಿದ್ದೆ. ಈಗ ಹುಂಚೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಮೊದಲಿಗೆ ಹಾಕಿದ್ದೆ ಟೊಮೆಟೊನ ತರಕಾರಿ ಎಲ್ಲ ಬೆನೆಯಲ್ಲ ಅಂತ, ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಹುಳಿ ಬೇಕಾಗ್ತೈತೆ ಅಷ್ಟು ಹುಳಿ ಹಾಕ್ಕೋಬೋದು. ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದು 2 ಸ್ಪೂನು, 2 ಸ್ಪೂನ್ ಸಾಕು. ನೋಡಿ, 2 ಸ್ಪೂನ್ ಹಾಕಿದ್ದೀನಿ. ಈಗ ಕುದಿಯೋಕೆ ಬಿಟ್ಬಿಡೋಣ. ನಿಮ್ಗೆ ಎಷ್ಟು ನೀರು ಬೇಕಾಗ್ತೈತೆ ಅಷ್ಟು ಈಗ ನೀರು ಹಾಕ್ಕೋಬೋದು. ಹುಳಿ ಕೂಡ ನಿಮ್ಗೆ ಎಷ್ಟು ಬೇಕಾಗ್ತೈತೆ ಅಷ್ಟು ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಈ ಸಮಯದಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಸಾಕಾಗ್ತದೆ ನಮಗೆ. ಈಗ ಒಂದು ಉರಿ ಕುದಿಸೋಣ. ಈಗ ಉಪ್ಪು ಹುಳಿ ನೋಡ್ಕೊಳೋಣ, ಎಲ್ಲ ಕರೆಕ್ಟಾಗಿದೆ. ಈಗ ಕುದಿಯೋಕೆ ಬಿಟ್ಬಿಡೋಣ. ಈಗ ಸಾಂಬಾರು ಒಂದು 5 ನಿಮಿಷ ಕುದಿಸಿದ್ವಿ ನೋಡಿ, ಸಾಂಬಾರು ರೆಡಿಯಾಗಿದೆ. ಈಗ ಆಫ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದೆ. ಈಗ ಇಷ್ಟು ನೀರಿದ್ರೆ ಕೂಡ ಸ್ವಲ್ಪ ಹೊತ್ತಾದ್ಮೇಲೆ ತನ್ನ ಗಟ್ಟಿಯಾಗಿ ಬಿಡ್ತಾಯಿದೆ, ನಮಗೆ ಕರೆಕ್ಟ್ ಅದೇ ಇದೆ. ಈಗ ಆಫ್ ಮಾಡ್ತಾಯಿದ್ದೀನಿ ನೋಡಿ. ನೀವು ತರಕಾರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ತರಕಾರಿ ಸಹ ಸ್ವಲ್ಪ ಹಾಕಿದ್ದೀನಿ, ಅದಕ್ಕೋಸ್ಕರ ನೋಡಿ ಎಲ್ಲೇ ತರಕಾರಿ ಕಾಣಿಸ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ.
ನೋಡಿ, ತರಕಾರಿ ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಾಗಿ ಬಂದಿದೆ. ನಮ್ಮ ಮಗಳು ತಿಂದು ಹೇಳಿದ್ಲು, ತುಂಬ ಟೇಸ್ಟಾಗಿ ಬಂದಿತ್ತು ಮಮ್ಮಿ ಅಂತ. ನೀವು ಮನೇಲಿ ಮಾಡ್ಕೊಂಡು ಯಾಕೆ ಬಂದಿತ್ತು ಅಂತ ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಹಲೋ ಫ್ರೆಂಡ್ಸ್, ಇವತ್ತು ಮುದ್ದೆ ಮಾಡುವ ಇದನ್ನು ನೋಡೋಣ. ನೋಡಿ, ನಾನು ಹಂಗೆ ಮಾಡೋದಿಲ್ಲ, ನಾನು ಸ್ವಲ್ಪ ನುಚ್ಚು ಹಾಕಿ ನಾನು ಮುದ್ದೆ ಮಾಡ್ತೀನಿ. ಟೀ ಕೂಡ ಲೋಟಕ್ಕೆ ಅರ್ಧ ಲೋಟ ನಾನು ಅಕ್ಕಿ ನುಚ್ಚು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಈ ಪಾತ್ರೆಯಲ್ಲಿ ಹಾಕ್ಯಂತ ಇದ್ದೀನಿ. ಒಂದು 2-3 ಸಲ ತೊಳ್ಕೊಂಡು ನೆನೆಕ್ಕೆ ಬಿಡಬೇಕು ಒಂದು ತಾಸು ಹಂಗೆ, ಆವಾಗ ಮುದ್ದೆ ಬೇಗ ಆಗ್ತದೆ. ನೋಡಿ, ಅಕ್ಕಿ ನುಚ್ಚು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಒಂದು 3 ಲೋಟ ನೀರು ಹಾಕ್ತಾ ಇದ್ದೀನಿ. ನಾವಿಬ್ಬರು ಇರೋದಕ್ಕೆ 2 ಮುದ್ದೆ ಮಾಡ್ತೀನಿ ಅಷ್ಟೇ. ನೋಡಿ, ನಮಗೆ 3 ಲೋಟ ನೀರು ಸಾಕಾಗ್ತೈತಿ. 2 ಮೀಡಿಯಂ ಮುದ್ದೆ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಮುದ್ದೆ ಮಾಡ್ಬೇಕಂದ್ರೆ ನೀವು ಜಾಸ್ತಿ ನೀರು ಹಾಕಬೇಕಾಗ್ತೈತಿ, ಜಾಸ್ತಿ ನುಚ್ಚು ತಗಬೇಕಾಗ್ತದೆ. ನೋಡಿ, ಈಗ 3 ಲೋಟ ನೀರು ಹಾಕಿ ಅಕ್ಕಿ ನುಚ್ಚು ನೆನೆಯಕ್ಕೆ ಬಿಡೋಣ. ನೆಂದಾಗಲ್ಲ ಚೆನ್ನಾಗಿ ನೆನೆದ್ರೆ ಬೇಗ ಮುದ್ದೆ ಆಗ್ತದೆ. ಅದಕ್ಕೋಸ್ಕರ ಈಗ ಮುಚ್ಚಳ ಮುಚ್ಚಿಟ್ಬಿಡೋಣ. ಆಮೇಲೆ ಮುದ್ದೆ ಮಾಡೋದು ಇದನ್ನು ಹೇಳ್ತೀನಿ ನಿಮಗೆ. ಈಗ ನೋಡ್ತಾ ಇರ್ಬೋದು, ನಾನು ನುಚ್ಚು ಒಂದು ತಾಸು ನೆನೆಯಕ್ಕೆ ಹಾಕಿದ್ನಲ್ವ, 3 ಲೋಟ ನೀರು ಹಾಕಿ ನೆನೆಯಕ್ಕೆ ಬಿಟ್ಟಿದ್ದೆ. ಒಂದು ತಾಸು ಆಗಿದೆ. ಈಗ ನಾನು ನುಚ್ಚು ಈಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಈಗ ಕುದಿಯೋಕೆ ಇಟ್ಟಿದ್ದೀನಿ. ನುಚ್ಚೆಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಈಗ ನಾನು ಹಿಟ್ಟಕ್ಕೆಂತ ಇದ್ದೀನಿ. ನಮ್ಗೆ ಎಷ್ಟು ಹಿಟ್ಟು ಬೇಕಾಗ್ತೈತೆ ಅಷ್ಟು ಹಾಕ್ಕೋಬೋದು. ನಾನು ಜೇಡಿ ಹಿಡ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೆ ನೋಡಿ. ಜಾಸ್ತಿ ಹಾಕ್ಯನಕ್ಕೆ ಹೋಗ್ಬೇಡ್ರು, ನೋಡಿ ನೋಡಿ ಹಾಕ್ಕೋಬೇಕಾಗ್ತೈತಿ, ಯಾಕಂದರೆ ಗಟ್ಟಿ ಆದರೆ ಕಷ್ಟ. ನಾವು ಒಂದು ಬಟ್ಟೆ ಇಟ್ಕೊಂಡು ಚೆನ್ನಾಗಿ ಒಲೆ ಮೇಲೆನ ಬಿಸಿಗೆ ನಾವು ತಿರ್ಕೋಬೇಕಾಗ್ತೈತಿ ನೀಟಾಗಿ. ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕಂದ್ರೆ ನಾವು ತಿರ್ಕೋಬೋದು. ನಾನು ಜಾಸ್ತಿ ಮುದ್ದೆ ಮಾಡ್ತಾ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಮುದ್ದೆ ಮಾಡ್ಕೋಬೋದು. ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ತಿರುಗಬೇಕು. ನಾವು ಮುದ್ದೆ ತಿರುವಕ್ಕಾರ ನೀಟಾಗಿ ಹಿಂಗೆ ಹಿಟ್ಟೆಲ್ಲ ಹಿಂಗೆ ಹೋಗಂಗೆ ಹಾಕ್ಕೋಬೇಕು. ಕಟ್ಟಿಗೆದು ಬರ್ತಾಯಿದೆ ತಿರುவோದು, ನಾನು ಮಾತ್ರ ಕಟ್ಟಿಗೆದಿಲ್ಲ, ನಾನು ಸೌಟಿಂದನೇ ಮಾಡ್ತಿದ್ದೀನಿ. ಮುದ್ದೆ ಕೋಲ್ ಅಂತ ಬರ್ತಾಯಿದೆ ಅದು. ನೋಡಿ, ಈಗ ಸೈಡಿಗೆ ತಗೊಂಡು ಈಗ ಆಫ್ ಮಾಡ್ತಾಯಿದ್ದೀನಿ ಗ್ಯಾಸು. ನೋಡಿ, ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ಮುದ್ದೆನ. ನಾವು ಸೌಟ್ಲಿಂದ ನಾವು ಹಿಂಗೆ ಮಾಡ್ಕೋಬೇಕಾಗ್ತೈತಿ. ನೋಡಿ, ಚೆನ್ನಾಗಿ ಗಂಟು ಥರ ನಾವು ಚೆನ್ನಾಗಿ ಸೌಟ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗ್ತದೆ. ಸೈಡಿಗೆ ಒಂದು ಸ್ವಲ್ಪ ನೀರು ಇಟ್ಕೊಂಡಿರ್ಬೇಕು, ಯಾವಾಗಾದ್ರೆ ಸ್ವಲ್ಪ ನೀರು ಹಚ್ಕೋಬೇಕು. ನೋಡಿ, ನೋಡ್ತಾ ಇರ್ಬೋದು.
ನೋಡಿ, ಎರಡು ಮುದ್ದೆ ಆಗಿದೆ. ಹಲೋ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನಾನು ಬೆಳಿಗ್ಗೆ ಸಾಂಬಾರು ಮಾಡಿದ್ನಲ್ವಾ, ಮುದ್ದಿಗೆ ಆಗಿರ್ಬೋದು ಅನ್ನಕ್ಕಾಗಿರ್ಬೋದು ತುಂಬ ಟೇಸ್ಟ್ ಆಗಿರ್ತೈತಿ. ನೀವು ಇದ್ರಕ್ಕೆ ರೊಟ್ಟಿ ತಿನ್ಬೋದು, ಚಪಾತಿ ಸೆಟ್ ಆಗಲ್ಲ, ರೊಟ್ಟಿ ಆದ್ರೆ ಸೆಟ್ ಆಗ್ತದೆ, ಮುದ್ದೆ ಕೂಡ ಸೆಟ್ ಆಗ್ತೈತಿ, ಅನ್ನ ಕೂಡ ಸೂಪರಾಗಿ ಟೇಸ್ಟ್ ಇರ್ತೈತಿ. ನೋಡ್ತಾ ಇರ್ಬೋದು, ನಾನು ಮಾಡಿದ್ದೀನಿ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ಹೇಗೆ ಬಂದಿತ್ತು ಅಂತ ನಮ್ಮ ಕಮೆಂಟ್ನಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.